ಹಾಯ್ ಫ್ರೆಂಡ್ಸ್, ಈ ವಿಡಿಯೋನ ಫುಲ್ಲು ನೋಡಿ, ಏಕೆಂದರೆ ಇದ್ರಲ್ಲಿ ಫುಲ್ಲು ಡೀಟೇಲ್ಸ್ ನಿಮಗೆ ಸ್ಕಾಲರ್ಶಿಪ್ನ ಯಾರ್ಯಾರು ಯಾರು ಕೊಡ್ತಾ ಇದ್ದಾರೆ, ಗೌರ್ಮೆಂಟಿಂದನೇ ಕೊಡ್ತಾ ಇದ್ದಾರೆ, ಅವ್ರನ್ನ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಯಾರ್ಯಾರು ಎಲಿಜಿಬಲ್ ಇದ್ದಾರೆ ಅಂತಲೂ ಹೇಳ್ತೀನಿ. ಸೊ ಇದ್ರದ್ದು ಗೌರ್ಮೆಂಟು ಅನೌನ್ಸ್ಮೆಂಟ್ ಇದೆ. ಸೊ ಇದು ಲಾಸ್ಟ್ ಡೇಟ್ ಕೂಡ ಆಗೋಗಿತ್ತು, ಬಟ್ ಅದನ್ನು ಎಕ್ಸ್ಟೆಂಡ್ ಮಾಡಿ ಈ ತಿಂಗಳು 30ರವರೆಗೂ ಟೈಮ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ SSLC ಅಥವಾ PUC ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಗೌರ್ಮೆಂಟಿಂದ ಸ್ಕಾಲರ್ಶಿಪ್ಪನ್ನು ಅನೌನ್ಸ್ ಮಾಡ್ತಾರೆ. ಅದಕ್ಕೆ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಯಾರ್ಯಾರಂದರೆ ಫಾರ್ ಎಕ್ಸಾಂಪಲ್ ನೋಡಿ, 24-25ನೇ ಸಾಲಿಗೆ ಯಾರು ಅಡ್ಮಿಷನ್ಸ್ ಆಗಿದ್ದೀರಾ ಅಂದರೆ ಅದು ಪ್ರವರ್ಗ 1 ಆಗಿರ್ಬೋದು, OBC ಆಗಿರ್ಬೋದು, ಅವರು 10th ಅಥವಾ 10th onwards, 10th ಅವರಲ್ಲ, 10th onwards PUC ಮಾಡ್ತಾರೋ ಡಿಪ್ಲೊಮಾ ಮಾಡ್ತಾಯಿರೋರು ಇದಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಅಂದರೆ ವಿದ್ಯಾಸಿರಿ ಊಟ ವಸತಿ ಯೋಜನೆಗೆ ಸೌಲಭ್ಯಕ್ಕೆ ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸಬೇಕಾಗುತ್ತೆ ನೀವು. ಸೊ ಇದೊಂದು ಕರ್ನಾಟಕ ಸರ್ಕಾರದ ಒಂದು ಅನೌನ್ಸ್ಮೆಂಟು. ಇದು ಹಿಂದುಳಿದ ಕಲ್ಯಾಣ ಇಲಾಖೆಯಲ್ಲಿ ಬರುತ್ತೆ. ದೇವರಾಜ ಅರಸು ಭವನ, 3ನೇ ಮಹಡಿ, ವಸಂತನಗರ, ಬೆಂಗಳೂರು. ಇಲ್ಲಿಂದ ಅವರು ಗೌರ್ಮೆಂಟಿಂದ ಈ ಒಂದು ಸ್ಕಾಲರ್ಶಿಪ್ ಸ್ಕೀಮನ್ನ ಅನೌನ್ಸ್ ಮಾಡ್ತಾರೆ. ಇದು ಎಲ್ಲ ರಾಜ್ಯದ ಎಲ್ಲ ಕಾಲೇಜು ಮತ್ತು ITI college ಅಥವಾ ಡಿಪ್ಲೊಮಾ ಕಾಲೇಜಿಗೆ ಮತ್ತು PU ಕಾಲೇಜಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ಇದು only for PUC and diploma. So ಪದವಿಗೂ ಕೂಡ ಇದೆ, ಸಾಮಾನ್ಯ ಪದವಿಗೂ ಕೂಡ ಅಪ್ಲೈ ಮಾಡ್ಬೋದು. ಅಂದರೆ ಅದು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಗೆ ಬರೋದಿಲ್ಲ, ಅದು ಪ್ರೊಫೆಷನಲ್ ಆಗುತ್ತೆ. ಸೊ ಏನಪ್ಪ ಅಂದರೆ ನೋಡಿ, ಅರ್ಜಿ ಸಲ್ಲಿಸೋದಕ್ಕೆ 30ನೇ ತಾರೀಕು ನವಂಬರ್ 2024 ಅಲ್ಲಿವರೆಗೂ ನೀವು ಅಪ್ಲೈ ಮಾಡ್ಬೋದು. ಏನಂದರೆ ಒಂದು ಅಡ್ರೆಸ್ ಏನಂದರೆ ssppostmatric.karnataka.government.in. ಇಲ್ಲಿ ಆನ್ಲೈನ್ ಮುಖಾಂತರ ಹೋಗಿ ನೀವು ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಸೊ ಅಂದರೆ ನಿಮಗೆ ಅರ್ಹತೆ ಏನಿದೆ, ಸಲ್ಲಿಸಬೇಕಾದ ದಾಖಲೆಗಳು ಮತ್ತು ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಿಸಿದ ಸರ್ಕಾರಿ ಆದೇಶಗಳ ಬಗ್ಗೆ ಮಾಹಿತಿಗಾಗಿ ನೀವು ಬ್ಯಾಕ್ವರ್ಡ್ ಡಾಟ್ ಅಂದರೆ HT full address ಬಂದು https:/backward.karnataka.government.in ಇಲ್ಲಿಗೆ ಹೋಗಿ ನೀವು ವೆಬ್ಸೈಟ್ಗೆ ಹೋಗಿ ನೀವು ಡೀಟೇಲ್ಸ್ನ ಅಬ್ಸರ್ವ್ ಮಾಡ್ಬೋದು. ಮತ್ತು ದೂರವಾಣಿ ಸಂಖ್ಯೆನ ಕೊಟ್ಟಿದ್ದಾರೆ 8050770005 ಅಂತ ಕೊಟ್ಟಿದ್ದಾರೆ. ಇಮೇಲ್ ಅಡ್ರೆಸ್ಸು ಕೂಡ ಕೊಟ್ಟಿದ್ದಾರೆ. ಇದನ್ನು ನೋಡಿ ನೀವು ಮೊಬೈಲಲ್ಲೂ ಕೂಡ ಅಪ್ಲೈ ಮಾಡ್ಬೋದು, ಇಲ್ಲ ನೀವು ಸಿಸ್ಟಮ್ ಇದ್ದರೆ ಸಿಸ್ಟಮಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಮತ್ತು ದೂರವಾಣಿ ಸಂಖ್ಯೆ 1902 1902ಗೆ ನೀವು ಕಾಲ್ ಮಾಡಿ ತಿಳ್ಕೊಬೋದು. ಸೊ ಇದೊಂದು ಬೆನಿಫಿಷಿಯರಿ ಸ್ಕೀಮ್. ಇದು ಸರ್ಕಾರದಿಂದನೇ ಮೆರಿಟ್ ಆಧಾರದ ಮೇಲೂ ಕೊಡ್ಬೋದು, ಅಥವಾ ಅವರು ಯಾವ ರೀತಿ ಅನೌನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಯಾಕೆಂದರೆ ಅನುದಾನ ಬಿಡುಗಡೆಯಾಗುವ ಮೊತ್ತ ಮತ್ತು ನೀವು ಅಭ್ಯರ್ಥಿಗಳ ಅರ್ಜಿ ಸಲ್ಲಿಕೆ ಮೇಲೆ ಇದನ್ನು ಡಿಪೆಂಡ್ ಮಾಡ್ತಾರೆ ಮತ್ತು ಸಿಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಇದೊಂದು ಸರ್ಕಾರದ ಒಂದು ಸ್ಕೀಮ್. ಸೊ ನೋಡಿ, ಇನ್ನೊಂದು ಸರ್ಕ್ಯುಲರ್ ರೀಸೆಂಟಾಗಿ ಬಿಟ್ಟಿರೋದು 25ನೇ ತಾರೀಕು ನವಂಬರ್, ಅಂದರೆ ಇವತ್ತೇ. ಇವತ್ತು ಬಿಟ್ಟಿರುವಂಥ ಸ್ಕೀಮ್ನ ನೀವು ಸಾರಿ ಒಂದು ಸರ್ಕ್ಯುಲರ್ನ ಓದ್ಬೋದು. ಇದರಲ್ಲಿ ಹಿಂದುಳಿದ ವರ್ಗ ಇಲಾಖೆಗಳಿಗೆ ವಿದ್ಯಾರ್ಥಿಗಳು ಮತ್ತು ಯಾರು ಪ್ರವರ್ಗವನ್ನು PUC ಮತ್ತು ಸಮಾನಾಂತರ ಅಂತ ಹೇಳಿದ್ದಾರೆ. ಅಂದರೆ PUC ಸಮಾನಾಂತರ ಅಂದರೆ ಡಿಪ್ಲೊಮಾ ಮತ್ತು ಪದವಿ, ಸಾಮಾನ್ಯ ಪದವಿ ಅವರು ಕೂಡ ಅಪ್ಲೈ ಮಾಡಬಹುದು. ಇದರಲ್ಲಿ ಮೆಟ್ರಿಕ್ ನಂತರ ಅಂದರೆ SSLC ನಂತರ ಅಂತ. ಸೊ ವಿದ್ಯಾರ್ಥಿಗಳು ಮತ್ತು ಶೈಕ್ಷಣಿಕ ಸಂಸ್ಥೆಗಳಿಂದ ದಿನಾಂಕವನ್ನು ನಿಗದಿ ಮಾಡಿದರು. ಆದರೆ ವಿದ್ಯಾರ್ಥಿಗಳ ಮತ್ತು ಶೈಕ್ಷಣಿಕ ಸಂಸ್ಥೆಗಳವರು ಪೋಸ್ಟ್ಪೋನ್ ಮಾಡಿ ಡೇಟಾ ಅಂತ ಒತ್ತಡ ತಂದಿದ್ದರು. ಆ ಕಾರಣಕ್ಕೋಸ್ಕರ ನೀವು ಈ ಡೇಟನ್ನು ಮುಂದಕ್ಕೆ ಅಂದರೆ ಮುಂದುವರೆದು 30ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ. ಓಕೆನಾ ಫ್ರೆಂಡ್ಸ್, ಇದೇ ರೀತಿ ಸ್ಕಾಲರ್ಶಿಪ್ ಆಗಿರ್ಬೋದು, ಜಾಬ್ಸ್ ಆಗಿರ್ಬೋದು, ಬೇರೆ ಯಾವುದೇ ರೀತಿಯ ಅಪ್ಡೇಟ್ಗಳಿಗೋಸ್ಕರ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನಾನು ಪ್ರತಿದಿನ ಅಥವಾ ಯಾವಾಗ ಏನು ನೋಟಿಫಿಕೇಷನ್ ಆಗುತ್ತೋ ಅದರ ಪ್ರಕಾರ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಓಕೆನಾ friends, thank you, have a nice day.